ರಾಜಕೀಯ ತಿರುವನ್ನು ನೀಡಬಲ್ಲಂತಹ ಒಂದು ಸಣ್ಣ ಕಿಡಿ ಅಂತ ಹೇಳ್ಬೋದು. ಗುರುತರವಾದ ಆರೋಪದ ಮೇಲೆ dk shivakumar ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ dk shivakumar ಅವರಿಗೆ relief ಸಿಕ್ಕಿದೆ. ಈ ಇಡಿ ಕೇಸು ಸರಿಯಾದುದಲ್ಲ ಅಂತ ಹೇಳಿ ಆ ಕೇಸನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಕಾರಣ ಆದಂತವರು dk shivakumar. ಆ ಇಡಿ ಕೇಸ್ ಮುಗಿಯುವವರೆಗೆ ನಿಮ್ಮನ್ನ ಮುಖ್ಯಮಂತ್ರಿ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ ಅಂತ ಹೇಳ್ತಾರೆ. ಎರಡೂವರೆ ವರ್ಷ ಆದ ನಂತರ ಮುಖ್ಯಮಂತ್ರಿ ಪಟ್ಟವನ್ನ dk shivakumar ಅವರಿಗೆ ಬಿಟ್ಟು ಕೊಡ್ತಾರೆ. ಕೆಲವರು ಹೇಳುವ ಪ್ರಕಾರ ಅವರ ಜಾತಕದಲ್ಲಿ ಮುಖ್ಯಮಂತ್ರಿ ಆಗುವ ಎಲ್ಲ ಅವಕಾಶವೂ ಕೂಡ ಇದೆಯಂತೆ. ಎರಡೂವರೆ ವರ್ಷದೊಳಗೆ ಮುಗಿಸ್ಕೊಳ್ಳಿ ಅಂತ ಹೇಳಿದ ಕೇಸನ್ನ ಒಂದೇ ವರ್ಷದಲ್ಲಿ ಮುಗಿಸ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಎರಡೂವರೆ ವರ್ಷ ಆದ್ಮೇಲೆ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟು ಕೊಡಬಹುದಾದ ಸಾಧ್ಯತೆ ಬರಬಹುದು. ನಮಸ್ಕಾರ, mirror kannada ಗೆ ಸ್ವಾಗತ. ನಾನು darshan aradhya. ಕೆಲವೊಂದ್ಸಲ ಕೆಲವೊಂದು ವಿಚಾರಕ್ಕೆ ಖುಷಿ ಪಡೋದೋ ದುಃಖ ಪಡೋದೋ ಅಂತ ಗೊತ್ತೇ ಆಗದೆ ಗೊಂದಲಕ್ಕೀಡಾಗಬೇಕಾಗುತ್ತೆ ಮನುಷ್ಯರು. ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ siddharamaiah ನವರಿಗೂ ಸಹ ಇಂಥ ಒಂದು ಗೊಂದಲ ಬಂದಿರಬಹುದು. ಯಾಕಂದ್ರೆ dk shivakumar ಅವರ ಮೇಲೆ ಬಂದಂತಹ ಬಹುದೊಡ್ಡ ಆರೋಪ, ಅವ್ರ ಮೇಲೆ ಅವರ ಜೀವನದಲ್ಲಿ ಇದ್ದಂತಹ ಬಹುದೊಡ್ಡ ಕೊರಗು ಮತ್ತೆ ಬಹಳ ದೊಡ್ಡ ಸಮಸ್ಯೆ, ಅವ್ರನ್ನ ಕಾಡ್ತಾ ಇದ್ದಂತಹ ಬಹಳ ದೊಡ್ಡ ಸಮಸ್ಯೆ ಯಾವುದು ಅಂತ ಅಂದ್ರೆ ಇಡಿ ಕೇಸ್. ಇಡಿ ಕೇಸ್ನಿಂದ ಅವ್ರು ಎಷ್ಟು ನೊಂದು ಬೆಂದು ಬಳಲಿ ಹೋಗಿದ್ರು ಅಂತ ಅಂದ್ರೆ ಬಹಳಷ್ಟು ಸಲ ಅವರು ಸನ್ಯಾಸತ್ವದ ಬಗ್ಗೆ ಎಲ್ಲ ಮಾತನಾಡಲಿಕ್ಕೆ ಆರಂಭ ಮಾಡಿದ್ರು. ಅಷ್ಟರ ಮಟ್ಟಿಗೆ ನೊಂದು ಬೆಂದು ಹೋಗಿದ್ರು. ಅಂಥ ಒಂದು ಇಡಿ ಕೇಸ್ ಯಾಕಷ್ಟು ನೊಂದು ಹೋಗಿದ್ರು, ಯಾತಕ್ಕೋಸ್ಕರವಾಗಿ dk ಸಾಹೇಬರು ಗಡ್ಡ ಬಿಟ್ರು, ಯಾತಕ್ಕೋಸ್ಕರವಾಗಿ dk shivakumar ಅವರು ಜೈಲಿಗೆ ಹೋದ್ರು, ಯಾತಕ್ಕೋಸ್ಕರವಾಗಿ ಪದೇ ಪದೇ ನಡುವಿನ ಕೆರೆಯ ಸ್ವಾಮೀಜಿ ಹತ್ರ ಹೋಗ್ತಿದ್ರು, ಇದು ಎಲ್ಲದನ್ನು ನೋಡಿದ್ರೆ ಎಲ್ಲದಕ್ಕೂ ಒಂದು ಮೂಲ ಕಾರಣ ಆ ಇಡಿ ಕೇಸ್. ಇಡಿ ಕೇಸ್ ಏನು, ಯಾವ್ದ್ರ ಬಗ್ಗೆ ಇತ್ತು ಇದು ಅಂತ ಅಂದ್ರೆ ಬಹಳ ಮುಖ್ಯವಾದಂತಹ ಮನಿ ಲಾಂಡ್ರಿಂಗ್, ಅಂದ್ರೆ ಹಣವನ್ನ ಅಕ್ರಮವಾಗಿ ಸಂಗ್ರಹ ಮಾಡಿ ಇಟ್ಕೊಂಡಂಥದ್ದು. ಮತ್ತೆ ಈ ಲಾಂಡ್ರಿಂಗ್ ಮಾಡ್ತಾರೆ ನೋಡಿ, ಅಂದ್ರೆ ಬೇರೆ ಎಲ್ಲೋ ಯಾವುದೋ ದೇಶದಲ್ಲಿ ಯಾರೋ ಯಾರಿಗೋ ಹಣ ಕೊಡ್ಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ಅಲ್ಲಿ ಅವರು ಇಂಡಿಯಾಗೆ ಹೋಗಿ ಹಣ ಕಲೆಕ್ಟ್ ಮಾಡ್ಕೊಳ್ಳಿ ಅಂತಂದ್ರೆ ಇಲ್ಲಿ ಹಣವನ್ನ ಅಕ್ರಮವಾಗಿ ಸಂಗ್ರಹ ಮಾಡಿಟ್ಕೊಂಡಿದ್ದಂತಹ ಒಬ್ಬ ವ್ಯಕ್ತಿ ಅವರು ಹೇಳಿದಂಥ ವ್ಯಕ್ತಿಗೆ ಹಣವನ್ನ ತಲುಪಿಸೋದು. ಈ ರೀತಿ ಅದೊಂದು ದೊಡ್ಡ ಜಾಲ. ಅದನ್ನ ಅದ್ರ ಬಗ್ಗೆ ಹೇಳಲಿಕ್ಕೆ ಅದೇ ಒಂದು ಎಕ್ಸ್ಟ್ರಾ ಎಪಿಸೋಡ್ ಆಗುವಷ್ಟು ವಿಷಯ ಇದೆ. ಆದ್ರೆ ಇಂತಹ ಒಂದು ಬ ಗುರುತರವಾದ ಆರೋಪದ ಮೇಲೆ dk shivakumar ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. dk shivakumar ಅವರು ಜೈಲಿಗೂ ಸಹ ಹೋಗಿ ಬಂದಿದ್ರು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ dk shivakumar ಅವರಿಗೆ relief ಸಿಕ್ಕಿದೆ. ದ್ವಿಸದಸ್ಯ ಪೀಠ ಸುಪ್ರೀಂ ಕೋರ್ಟ್ನಲ್ಲಿ ಬಹಳಷ್ಟು ದಿನ ಈ ಕೇಸ್ ನಡೆದಿತ್ತು. ಈ ದೇಶದ ಅಂದ್ರೆ ಭಾರತ ದೇಶದ ಅತಿರಥ ಮಹಾರಥ ವಕೀಲರು, ದಿಗ್ಗಜ ವಕೀಲರುಗಳು dk shivakumar ಅವರ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ನಿಂತು ವಾದ ಮಾಡಿದ್ರು. ಈ ಸುಪ್ರೀಂ ಕೋರ್ಟ್ನಲ್ಲಿ ನಿಂತು ವಾದ ಮಾಡಿದ್ರ ಪರಿಣಾಮವಾಗಿ ಇವತ್ತೊಂದು ಜಡ್ಜ್ಮೆಂಟ್ ಬರುತ್ತೆ. ಜಡ್ಜ್ಮೆಂಟ್ ಏನ್ ಹೇಳುತ್ತೆ ಅಂತ ಅಂದ್ರೆ dk shivakumar ಅವರ ವಿರುದ್ಧ ಹೂಡಿರುವಂತ ಈ ಇಡಿ ಕೇಸು ಸರಿಯಾದುದಲ್ಲ ಅಂತ ಹೇಳಿ ಆ ಕೇಸನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಇದು ಬಹಳ ದೊಡ್ಡ ಸ್ಟೋರಿ, ಬಹಳ ದೊಡ್ಡ ವಿಷಯ. ಕರ್ನಾಟಕದ ಮಟ್ಟಿಗೆ ಇದು ಒಂದು ರಾಜಕೀಯ ತಿರುವನ್ನು ನೀಡಬಲ್ಲಂತಹ ಒಂದು ಸಣ್ಣ ಕಿಡಿ ಅಂತ ಹೇಳ್ಬೋದು. ಒಂದು ವರ್ಷದ ಹಿಂದೆ, ಸರಿಯಾಗಿ ಇಲ್ಲಿಗೆ ಒಂದು ವರ್ಷದ ಹಿಂದೆ dk shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು. ಚುನಾವಣೆ ಘೋಷಣೆ ಆಗಿತ್ತು ಅಥವಾ ಚುನಾವಣೆ ಇನ್ನೇನು ಹತ್ತಿರದಲ್ಲೇ ಇತ್ತು. ಅಂತಹ ಸಂದರ್ಭದಲ್ಲಿ ಯಾರು ಮುಖ್ಯಮಂತ್ರಿ ಅನ್ನುವಂತಹ ಒಂದು ಆ ಅಂದ್ರೆ ಕಾಂಗ್ರೆಸ್ ಗೆದ್ದದ್ದೇ ಆದ್ರೆ ಇವರಿಬ್ಬರಲ್ಲಿ ಯಾರು ಮುಖ್ಯಮಂತ್ರಿಗಳಾಗ್ತಾರೆ, siddharamaiah ನವರ ಅಥವಾ dk shivakumar ಅವರ ಅನ್ನುವ ಬಹುದೊಡ್ಡ ಚರ್ಚೆ ನಡೆದಿತ್ತು. ಇಬ್ಬರೂ ಕೂಡ ನಾನೇ ನಾನೇ ಅನ್ನುವಂತಹ ಒಂದು ವಾದದಲ್ಲಿದ್ರು. ಇಬ್ಬರ ಬೆಂಬಲಿಗರು ಕೂಡ ನಮ್ಮವರೇ ಆಗ್ಬೇಕು, ನಮ್ಮ ನಾಯಕರೇ ಆಗ್ಬೇಕು ಅನ್ನುವಂಥ ವಾದದಲ್ಲಿದ್ರು. ಕೊನೆಗೆ ಕಾಂಗ್ರೆಸ್ ಗೆಲ್ತು. ಕಾಂಗ್ರೆಸ್ ಗೆದ್ದ ನಂತರದಲ್ಲಿ ಇವರಿಬ್ಬರಲ್ಲಿ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೈಕಮಾಂಡ್ಗೂ ಸಹ ಬಹಳಷ್ಟು ಗೊಂದಲ ಆಯಿತು. ಯಾಕೆ ಅಂತ ಅಂದ್ರೆ ಈ ಬಾರಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಬಹಳ ಮುಖ್ಯವಾದ ಕಾರಣ ಬಹಳ ಮುಖ್ಯವಾದ ಕಾರಣ ಅಂದ್ರೆ ಆರ್ಥಿಕವಾಗಿರಬಹುದು, ಅದು ಹೋರಾಟದ ಮೂಲಕ ಇರಬಹುದು, ಅಥವಾ ಪಕ್ಷ ಸಂಘಟನೆಯ ಮೂಲಕ ಇರಬಹುದು, ಎಲ್ಲ ರೀತಿಯಿಂದಲೂ ಕೂಡ ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಕಾರಣ ಆದಂಥವರು dk shivakumar. ಈ dk shivakumar ಅವ್ರನ್ನ ಈ ಕಡೆ ಕೈ ಬಿಡುವಂತಿಲ್ಲ ಹೈಕಮಾಂಡ್. ಇನ್ನೊಂದು ಕಡೆ ಸೈದ್ಧಾಂತಿಕವಾಗಿ ಬಹಳ ಗಟ್ಟಿಯಾದಂತಹ ಒಬ್ಬ ವ್ಯಕ್ತಿ, ಮತ್ತೆ ಇಡೀ ಕಾಂಗ್ರೆಸ್ಗೆ ಇಲ್ಲಿ ಬಹಳ ಗಟ್ಟಿ ನೆಲೆಯನ್ನ ಒದಗಿಸಿದಂತಹ siddharamaiah ನವರು, ಅಂದ್ರೆ ಬಹಳ ಗಟ್ಟಿಯಾದಂತಹ ಫ್ಯಾನ್ ಫಾಲೋವರ್ಸ್ ಇರುವಂತಹ ಒಬ್ಬ ಮನುಷ್ಯ. ಇವರಿಬ್ಬರನ್ನು ಕೈ ಬಿಡುವ ಸ್ಥಿತಿಯಲ್ಲಿ ಹೈಕಮಾಂಡ್ ಇರಲಿಲ್ಲ. ಹೀಗಾಗಿ ಬಹಳಷ್ಟು ದಿನ ವಾರಗಟ್ಟಲೆ ಇದು ಮುಂದುವರಿತು. ಇಬ್ಬರಲ್ಲಿ ಯಾರನ್ನು ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಡೆಲ್ಲಿಗೂ ಇಲ್ಲಿಗೂ ನಾಯಕರು ಓಡಾಡಿದ್ದೇ ಓಡಾಡಿದ್ದು. ಕೊನೆಗೆ siddharamaiah ನವರನ್ನ ಮಾಡಿದ್ರು. ಒಂದು ಗುಪ್ತ ಮೀಟಿಂಗ್ ನಡೆಯುತ್ತೆ, ಗೌಪ್ಯವಾಗಿ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ, ಸಭೆಯನ್ನ ಮಾಡ್ತಾರೆ. ಅಲ್ಲಿ ಹೈಕಮಾಂಡ್ ಅಂದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಹಾಗೆ siddharamaiah ನವರು, dk shivakumar ಅವರು, ಸುರ್ಜೇವಾಲಾ, ಇಂತಹ ಬಹಳ ಮುಖ್ಯವಾದಂಥ ಕೀ ಪರ್ಸನ್ಸ್ ಮಾತ್ರ ಇರ್ತಾರೆ. ನಮಗೆ ಬಂದಂತಹ ಮೂಲಗಳ ಪ್ರಕಾರ, ಅಂದ್ರೆ ಇದು ಬಹಳಷ್ಟು ಜನರಿಗೆ ಗೊತ್ತಿದೆ, dk shivakumar ಅವರಿಗೆ ಅವರು ಸಮಾಧಾನವನ್ನ ಮಾಡ್ತಾರೆ. ನಿಮಗೆ ಮುಂದೆ ಅವಕಾಶವನ್ನ ಕೊಡ್ತೀವಿ, ಈಗ ನಿಮಗೆ ಕೊಡ್ಲಿಕ್ಕೆ ಸಮಸ್ಯೆ ಏನಾಗಿದೆ ಅಂದ್ರೆ ನಿಮ್ಮ ಮೇಲೆ ಗುರುತರವಾದ ಆರೋಪ ಇದೆ, ಅಂದ್ರೆ ಭ್ರಷ್ಟಾಚಾರದ ಆರೋಪ ಇದೆ, ಹಣವನ್ನ ಅಕ್ರಮವಾಗಿ ಸಂಗ್ರಹಿಸಿಟ್ಕೊಂಡಂತಹ ಒಂದು ಇಡಿ ಕೇಸ್ ಇದೆ, ಅದು ಸಾಮಾನ್ಯವಾದಂಥದ್ದಲ್ಲ. ಹೀಗಾಗಿ ಆ ಇಡಿ ಕೇಸ್ ಮುಗಿಯುವವರೆಗೆ ನಿಮ್ಮನ್ನ ಮುಖ್ಯಮಂತ್ರಿ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ ಅಂತ ಹೇಳ್ತಾರೆ. ಈ ರೀತಿಯ ಗುರುತರ ಆರೋಪಗಳಿರೋದ್ರಿಂದ ಮತ್ತೆ ನಿಮಗೆ ಮುಂದೆ ವಯಸ್ಸಿರೋದ್ರಿಂದ ನಿಮಗೆ ಮುಂದೆ ಅವಕಾಶವನ್ನು ಕೊಡ್ತೀವಿ, ಈ ಬಾರಿ siddharamaiah ನವರಿಗೆ ಕೊಡೋದು ಸೇಫ್ ಅಂತ ಅವ್ರು ಹೇಳ್ಕೊಳ್ತಾರೆ. ಯಾಕಂದ್ರೆ ಒಂದು ವೇಳೆ ಇಷ್ಟೊಂದು ಆರೋಪಗಳನ್ನು ಹೊತ್ತಂತಹ ನೀವು ಈಗ ಮುಖ್ಯಮಂತ್ರಿ ಆದ್ರೆ ನಾವು ಬಿಜೆಪಿಯ ಕೈಗೊಂದು ದೊಡ್ಡ ಅಸ್ತ್ರ ಕೊಟ್ಟಂತಾಗುತ್ತೆ, ಹೀಗಾಗಿ ಸ್ವಲ್ಪ ಇದನ್ನ ಮುಂದೂಡೋಣ ಅಂತ ಹೇಳ್ತಾರೆ. ಇದು ಮೂಲಗಳ ಪ್ರಕಾರ ಬಂದಿರುವಂತಹ ಮಾಹಿತಿ, ಹಾಗೆ ರಾಜಕೀಯವಾಗಿ ಬಹಳಷ್ಟು ಹತ್ತಿರ ಇದ್ದಂಥವ್ರಿಗೆಲ್ರಿಗೂ ಗೊತ್ತಿರುವಂತಹ ಮಾಹಿತಿ. ಇದರಿಂದಾಗಿ ಒಂದು ತೀರ್ಮಾನ ಅಂದ್ರೆ ಒಂದು ಗುಸುಗುಸು ಕಾಂಗ್ರೆಸ್ ನಡುವೆ ಇವತ್ತಿಗೂ ಸಹ ನಡೀತಾ ಇದೆ. ಅಂದ್ರೆ ಎರಡೂವರೆ ವರ್ಷ ಆದ ನಂತರ ಮುಖ್ಯಮಂತ್ರಿ ಪಟ್ಟವನ್ನ dk shivakumar ಅವರಿಗೆ ಬಿಟ್ಟು ಕೊಡ್ತಾರೆ, ಇಬ್ಬರಿಗೂ ಫಿಫ್ಟಿ ಫಿಫ್ಟಿಯನ್ನ ಹಂಚಿದ್ದಾರೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಕೆಲವರನ್ನ ನಾವು ಮಾತಾಡಿಸಿದಾಗ ಅವ್ರು ಹೇಳಿದ್ದೇನೆಂದ್ರೆ ಎರಡೂವರೆ ವರ್ಷದ ನಂತರ ಬಿಟ್ಟು ಕೊಡುವ ಸಾಧ್ಯತೆ ಇದೆ, ಆದ್ರೆ ಅಷ್ಟರೊಳಗೆ ಅವರು ಇ ಡಿ ಕೇಸನ್ನ ಮುಗಿಸ್ಕೋಬೇಕು. ಇ ಡಿ ಕೇಸ್ ಮುಗಿಸ್ಕೊಂಡ್ರೆ ಇ ಡಿ ಕೇಸ್ನಲ್ಲಿ ಇವರು ಕ್ಲೀನ್ ಚಿಟ್ ಅನ್ನ ಪಡ್ಕೊಂಡ್ರೆ ಅಥವಾ ಅದು ವಜಾ ಆದ್ರೆ ಇವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡುವ ಎಲ್ಲಾ ಸಾಧ್ಯತೆನೂ ಇದೆ ಅಂತ ಇದೇ ಕಾಂಗ್ರೆಸ್ನ ಕೆಲವು ನಾಯಕರು ಹೇಳಿದ್ರು. ಹಾಗಾಗಿ ಆ ದೃಷ್ಟಿಯಿಂದ ನೋಡಿದಾಗ ಇನ್ನೂ ಒಂದು ವರ್ಷ ಆಗಿದೆ ಮುಖ್ಯಮಂತ್ರಿಗಳಾಗಿ ಯಾರು siddharamaiah ನವರು, dk shivakumar ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಹಾಗೆ dk shivakumar ಅವರು ಮುಂದೊಂದು ದಿನ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅನ್ನುವಂತಹ ನಂಬಿಕೆಯಲ್ಲಿದ್ದಾರೆ. ಕೆಲವರು ಹೇಳುವ ಪ್ರಕಾರ ಅವರ ಜಾತಕದಲ್ಲಿ ಮುಖ್ಯಮಂತ್ರಿ ಆಗುವ ಎಲ್ಲ ಅವಕಾಶವೂ ಕೂಡ ಇದೆಯಂತೆ. ಜೊತೆಗೆ ಅವರಿಗೆ ನೊಣವಿನಕೆರೆ ಸ್ವಾಮೀಜಿ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಇದೆಲ್ಲದರಿಂದ ಅವರು ತುಂಬಾ ಕಾನ್ಫಿಡೆಂಟ್ ಆಗಿದ್ರು ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ. ಎರಡೂವರೆ ವರ್ಷದೊಳಗೆ ಮುಗಿಸ್ಕೊಳ್ಳಿ ಅಂತ ಹೇಳಿದ ಕೇಸನ್ನ ಒಂದೇ ವರ್ಷದಲ್ಲಿ ಮುಗಿಸ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಎರಡೂವರೆ ವರ್ಷ ಆದ್ಮೇಲೆ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟು ಕೊಡಬಹುದಾದ ಸಾಧ್ಯತೆ ಬರಬಹುದು, ಬರದೇನೂ ಇರಬಹುದು. ಅವರವರ ಒಂದು ತೀರ್ಮಾನಕ್ಕೆ ಬಿಟ್ಟಿದ್ದು, ಅದು ಆ ಪಕ್ಷದ ಆ ಪಕ್ಷದ ಹೈಕಮಾಂಡ್ನ ಮತ್ತೆ ಇವರಿಬ್ಬರು ನಾಯಕರೇನಿದ್ದಾರೆ ಇವರಿಬ್ಬರ ತೀರ್ಮಾನಗಳಿಗೆ ಬಿಟ್ಟಂತದ್ದು. ಆದ್ರೆ ಅವತ್ತು ನಡೆದಂತಹ ಮಾತುಕತೆ, ಇವತ್ತು ನಡೆದಿರುವಂತಹ ಘಟನೆ ಎರಡನ್ನೂ ಇಟ್ಟುಕೊಂಡು ನೋಡಿದಾಗ ಖಂಡಿತವಾಗ್ಲೂ ಎರಡೂವರೆ ವರ್ಷ ಆದ ನಂತರ dk shivakumar ಅವರು ಮುಖ್ಯಮಂತ್ರಿಗಳಾಗ್ತಾರಾ ಅಂದ್ರೆ ಹೌದು ಅಂತ ಹೇಳಬಹುದು. ಅದನ್ನ ತಳ್ಳಿ ಹಾಕುವಂತಿಲ್ಲ. ಅವರವ್ರಿಗೆ ಬಿಟ್ಟಿದ್ದು. siddharamaiah ನವರೇ ಮುಂದುವರೆದ್ರು ಕೂಡ ನೋ ಪ್ರಾಬ್ಲಮ್, ಅದು dk shivakumar ಅವರ ಒಂದು ಸಮ್ಮತಿಯ ಮೇರೆಗೆ ಮುಂದುವರೆದಿರುತ್ತೆ. ಅಥವಾ dk shivakumar ಅವರೇ ಮುಖ್ಯಮಂತ್ರಿ ಆದರೂ ಕೂಡ siddharamaiah ನವರೇ ಒಪ್ಕೊಂಡು ಅವರಿಗೆ ಕೊಟ್ಟಿರ್ತಾರೆ. ಮತ್ತೆ ಕೆಲವರು ಹೇಳುವ ಪ್ರಕಾರ ಅಂದ್ರೆ ಬಿಜೆಪಿಯ ಕೆಲವು ನಾಯಕರು ಹೇಳುವ ಪ್ರಕಾರ ಈ ಸರ್ಕಾರವೇ ಇರಲ್ಲ, ಇನ್ನು ಕೆಲವೇ ದಿನ ಈ ಎಲೆಕ್ಷನ್ ಮುಗಿದ ತಕ್ಷಣ ಸರ್ಕಾರ ಬಿದೋಗ್ಬಿಡುತ್ತೆ, ಹೊಸ ಸರ್ಕಾರ ಬರುತ್ತೆ ಅಥವಾ ಹೊಸದೇನೋ ಬೆಳವಣಿಗೆ ಆಗತ್ತೆ ಅಂತ ಹೇಳ್ತಾರೆ. ಸೊ ನಿಮ್ಮ ಅಭಿಪ್ರಾಯ ಏನು? siddharamaiah ನವರು ಮುಖ್ಯಮಂತ್ರಿಗಳಾಗಿ ಐದು ವರ್ಷ ಮುಂದುವರಿಬೇಕಾ ಅಥವಾ ಈಗ ಕೇಸಿಂದ ಹೊರಗೆ ಬಂದಿರೋದ್ರಿಂದಾಗಿ dk shivakumar ಅವರಿಗೆ ಎರಡೂವರೆ ವರ್ಷದ ನಂತರ ಬಿಟ್ಟುಕೊಡ್ಬೇಕಾ ಅಥವಾ ಹೊಸ ಸರ್ಕಾರ ಬರಬೇಕಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.